ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಮಾರ್ಚ್ 10, 2025ರಂದು ಇಸ್ರೇಲ್ ವಿದೇಶಿ ಪ್ರವಾಸಿಗರ ಮೇಲೆ ಹಲ್ಲೆ ನಡೆಸಿದ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಗೃಹ ಮಂತ್ರಿಗಳಿಗೆ ಮನವಿ. ಇಸ್ರೇಲ್ ವಿದೇಶಿ ಪ್ರವಾಸಿಗರ ಮೇಲೆ ಹಲ್ಲೆ ನಡೆಸಿ ವಿದೇಶಿ ಹಾಗೂ ದೇಶಿ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿ ಒರಿಸ್ಸಾದ ಡಿ ಬಾಸ್ ಎಂಬ ವ್ಯಕ್ತಿಯನ್ನು ಗಾಂಜಾ ಹೊಡೆದ ಪುಂಡಾಡಿ ಯುವಕರ ಗುಂಪೊಂದು ಕಾಲುವೆಗೆ ತಳ್ಳಿ ಕೊಲೆ ಮಾಡಿರುವುದನ್ನು ಖಂಡಿಸಿ ಮತ್ತು ಕೊಲವೊಂದು ಅನೈತಿಕ ಚಟುವಟಿಕೆ ಹಾಗೂ ಗಾಂಜಾ ಅಫೀಮಾ ನಡೆಯುತ್ತಿರುವ ಸ್ಥಳಗಳನ್ನು ಗುರುತಿಸಿ ಕಾನೂನು ಕ್ರಮ ತೆಗೆದುಕೊಳ್ಳಲು ಒತ್ತಾಯಿಸಿ ಮನವಿ ಅರ್ಜಿ. ಒಬ್ಬಣ್ಣ ನಾಯಕ್ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಕರವೇ ಪ್ರವೀಣ್ ಶೆಟ್ಟಿ ಬಣ ಭಾರತಿ ಆಗಲೂರು ಕೊಪ್ಪಳ ಜಿಲ್ಲಾ ಮಹಿಳಾ ಅಧ್ಯಕ್ಷರು ಕರವೇ ಪ್ರವೀಣ್ ಶೆಟ್ಟಿ ಬಣ ಈರಮ್ಮ ತಾಲೂಕು ಮಹಿಳಾ ಅಧ್ಯಕ್ಷರು ಕರವೇ ಪ್ರವೀಣ್ ಶೆಟ್ಟಿ ಬಣ ರಾಜೇಶ್ವರಿ ಕೊಪ್ಪಳ ಜಿಲ್ಲಾ ಮಹಿಳಾ ಉಪಾಧ್ಯಕ್ಷರು ವಿಜಯಲಕ್ಷ್ಮಿ ತಾಲೂಕು ಮಹಿಳಾ ಉಪಾಧ್ಯಕ್ಷರು ಕರವೇ ಪ್ರವೀಣ್ ಶೆಟ್ಟಿ ಬಣ ಬಸವರಾಜ್ ನಾಯ್ಕ್ ತಾಲೂಕು ಉಪಾಧ್ಯಕ್ಷರು ಕರವೇ ಪ್ರವೀಣ್ ಶೆಟ್ಟಿ ಬಣ ಕೃಷ್ಣ ಆಗಲೂರು ಜಿಲ್ಲಾ ಉಪಾಧ್ಯಕ್ಷರು ಕರವೇ ಪ್ರವೀಣ್ ಶೆಟ್ಟಿ ಬಣ ಭಾಷಾ ಸಂಗಾಪುರ್ ಗ್ರಾಮ ಘಟಕ ಅಧ್ಯಕ್ಷರು ಕರವೇ ಪ್ರವೀಣ್ ಶೆಟ್ಟಿ ಬಣ ಮೋಹನ್ ಬಾಬು ಯುವ ಮುಖಂಡರು ಕರವೇ ಪ್ರವೀಣ್ ಶೆಟ್ಟಿ ಬಣ ಶಿವಾನಂದ ಯುವ ಮುಖಂಡರು ಕರವೇ ಪ್ರವೀಣ್ ಶೆಟ್ಟಿ ಬಣ ಧನರಾಜ್ ಯುವ ಮುಖಂಡರು ಕರವೇ ಪ್ರವೀಣ್ ಶೆಟ್ಟಿ ಬಣ ಕೃಷ್ಣ ಚಂದ್ರಗಿರಿ ಯುವ ಮುಖಂಡರು ಕರವೇ ಪ್ರವೀಣ್ ಶೆಟ್ಟಿ ಬಣ ಪುಂಡಲಿಕ ಆಟೋ ಚಾಲಕರ ಉಪಾಧ್ಯಕ್ಷ ಕರವೇ ಪ್ರವೀಣ್ ಶೆಟ್ಟಿ ಬಣ ಹಾಗೂ ವೆಂಕಟೇಶ್ ಕೊರಮ್ಮ ಕ್ಯಾಂಪ್ ಗ್ರಾಮ ಘಟಕ ಅಧ್ಯಕ್ಷರು ಕರವೇ ಪ್ರವೀಣ್ ಶೆಟ್ಟಿ ಬಣ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಮತ್ತು ಸದಸ್ಯರು ಪಂಪಣ್ಣ ನಾಯಕ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಸೇರಿದಂತೆ ಇತರರು ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್ ಗಂಗಾವತಿ ಪೊಲೀಸ್ ಉಪಾಧಿಕಾರಿಗಳು ಇವರ ಮುಖಾಂತರ ಪರಮೇಶ್ವರವರು ಮಾನ್ಯ ಗೃಹಮಂತ್ರಿಗಳು ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು ಇವರಿಗೆ ಮನವಿ ಸಲ್ಲಿಸಿದರು.
ಹೇಳಕ್ಕೆ ಅವರಿಗೆ ಅಂದರೆ ಈ ಒಂದು ಗಾಂಜಾ ಅಫೀಮು ಅಲ್ಲೇ ಸಿಗ್ತಾವಂತ ಅನ್ನೋ ಒಂದು ಕೇಳ್ಪಟ್ಟಿದ್ದು ಮಾಹಿತಿ ಬಂದಿದ್ದಾವೆ.
ಮಾಹಿತಿ ಇದು ಜಾಲತಾಣದಲ್ಲಿ ಹರಿದಾಡ್ತಕ್ಕಂಥ ಸುದ್ದಿ ಇದು. ಯಾಕಂದ್ರೆ ಕೆಲವೊಂದು ಯುವಕರು ಮೋಜು ಮಸ್ತಿಯಾಗಿ ಬರ್ತಾರೆ. ಮೋಜು ಮಸ್ತಿಗ ನೆಪದಲ್ಲಿ ಇದು ಕೂಡ ಸಿಗ್ಬೋದು ಅಂತ ನಮಗೆ ಜಾಲತಾಣ ನೋಡ್ಕೇಸಿ ಹೇಳಕತ್ತೀವಿ ನಾವು. ಅದು ಪೊಲೀಸ್ ಇಲಾಖೆ ಅದ್ರ ಬಗ್ಗೆ ತನಿಖೆ ಮಾಡ್ತಾರೆ, ಅವರೆಲ್ಲ ಸಾಮರ್ಥ್ಯ ಇದೆ, ಅವ್ರು ಮಾಡ್ತಾರೆ ಅವ್ರು. ಯಾಕಂದ್ರೆ ಈಗಾಗಲೇ ಗಂಗಾವತಿ ನಗರದಲ್ಲಿ ಎಲ್ಲಿ ಬೇಕು ಯುವಕರು ಸಿರಂಜಿ ಏರ್ಸ್ಕೊಂತ ಫೋಟೋಗಳು ವೈರಲ್ ಆಗಿ ಟಿವಿಯಾಗ ಮತ್ತು ಮೊಬೈಲಾಗ ಹರಿದಾಡಕತ್ತಾವ. ಆ ಒಂದು ಆಧಾರ ಸಾಕು ಇಲ್ಲಿ ಆ ಅಫೀಮ ಗಾಂಜಾ ಮತ್ತು ಎಲ್ಲ ಹೆಚ್ಚಾಕತ್ತದ ಅಂತ ಹೇಳಕ್ಕೆ ನಾವು. ಕೆಲವೊಂದು ವಿದೇಶಿಗರು ಬರೋದು ಅದೃಷ್ಟಿಯಲ್ಲೇ, ಕೆಲವೊಂದು ಮೋಜು ಮಸ್ತಿಗೋಸ್ಕರ ಅದು ಕೂಡ ತಗೊಂತಾರೆ. ಆ ತಗೊಂಡು ಮದ್ದಿನಲ್ಲಿ ಏನು ಮಾಡ್ತಾರಂತ ಅವ್ರಿಗೆ ಕಬರಿ ಇರಂಗಿಲ್ಲ.
ಇದು ಯುವಕರು ಇದಕ್ಕೆ ಬಲಿ ಹಾಕತ್ತಾರ. ಆದಷ್ಟು ಇದು ಕಾಲೇಜು ವಿದ್ಯಾರ್ಥಿಗಳು ಬಲಿ ಹಾಕತ್ತಾರ, ಯುವಕರು ಬಲಿ ಹಾಕತ್ತಾರ. ಇದು ತಡೆಗಟ್ಟಬೇಕು ಇದನ್ನು.
ಅದು ತಡೆಗಟ್ಟಬೇಕು ಅಂತಂದರೆ ಯಾವ ರೀತಿ ಅಂದರೆ ಅವರು ಟೈಮಿಂಗ್ ಏನಾದರೂ ರಾತ್ರಿ ಬೆಳ್ತಕ್ಕನ ಇಟ್ಟಿರ್ತಾರೆ ರಿಸಾರ್ಟ್ ಅವರು, ಹೋಮ್ ಸ್ಟೇ ಅವರು ಬೆಳ್ತಕ್ಕನವರೆಗೂ ಇರ್ತಾರೆ.
ಯಾವ ರೀತಿ?
ಅಂದರೆ ಅಲ್ಲಿವರೆಗೂ ಇಡಬಾರ್ದು, ಒಂದು ಟೈಮಿಂಗ್ ಇಷ್ಟಂತ ಮಾಡಿದ್ರೆ
ಹೌದು, ನಾವು SP ಸಾಹೇಬರಿಗೆ ಮತ್ತು ಸಂಬಂಧಪಟ್ಟ ಗೃಹ ಮಂತ್ರಿಗಳಿಗೆ ನಾವು ಮನವಿ ಮಾಡ್ಕೊಳ್ತೀವಿ. ಇಷ್ಟೇ ಒಂದು ನಿಗದಿತಿದೆ. ಈ ಗಂಗಾವತಿ ಕೆಲವೊಂದು ಅನಧಿಕೃತ ಮದ್ಯಪಾನ ಡ್ರಿಂಕ್ಸ್ ಕೂಡ ಅಲ್ಲಿ ಸುತ್ತಮುತ್ತ ಸಿಗ್ತಾವೆ. ಅಲ್ಲಿ ಎಲ್ಲಿ ರಿಸಾರ್ಟ್ಗಳಲ್ಲಿ ಕೆಲವೊಂದು ಲೈಸೆನ್ಸ್ ತೆಗೆಸಂಗಿಲ್ಲ, ಅವರು ಮದ್ಯಪಾನ ಕೂಡ ಮಾಡ್ತಾರೆ, ಅದು ಅಪರಾಧ. ಅದು ರೆಸಾರ್ಟ್ ಸುತ್ತಮುತ್ತ ಪವಿತ್ರವಾದ ಹನುಮಾನ್ ಬೆಟ್ಟ ಇದೆ, ಸ್ಥಳ ಇದೆ, ಹನುಮ ಹುಟ್ಟಿದ ನಾಡಲ್ಲಿ ಸುತ್ತಮುತ್ತ ಮದ್ಯ ಮಾರ್ತಾರೆ, ಅದು ಕೂಡ ಬಂದಾಗಬೇಕು. ಮತ್ತು ಮಾಂಸ ಮಾರ್ತಾರೆ, ಅದು ಬಂದಾಗಬೇಕು. ಸ್ವಲ್ಪ ದೂರ ವ್ಯಾಪ್ತಿ ಇರ್ತಾವೆ, ವ್ಯಾಪ್ತಿ ಪ್ರಕಾರ ಮಾರ್ಕೆ ನಮಗೆ ಅಭ್ಯಂತರ ಇಲ್ಲ. ಪವಿತ್ರ ಸ್ಥಳದಲ್ಲಿ ಈ ಥರ ಮಾಡೋಕೆ ಹೋಗ್ಬಾರ್ದು,
ಟೈಮಿಂಗ್ ಮೇಂಟೈನ್ ಮಾಡ್ಕೊಂತ ಚೆನ್ನಾಗಿ ಮಾಡ್ರಿ ಅಂತಂದು ಹೇಳ್ತಾರೆ.
ಟೈಮ್ ಮೇಂಟೈನ್ ಮಾಡ್ಬೇಕು. ಈಗ ಗಂಗಾವತಿಯಲ್ಲಿ ಕೆಲವೊಂದು ಬಾರ್ಗಳು, ಮದ್ಯಪಾನ ಅಂಗಡಿಗಳದ, ಅವು ಟೈಮಿಂಗ್ ಇದೆ, 10:30 11 ಗಂಟೆ ಬಂದಾಗಬೇಕು. ಅಲ್ಲಿ ಕೆಲವೊಂದು ನೋಡ್ರಿ ರೆಸಾರ್ಟ್ಗಳಲ್ಲಿ ಮಧ್ಯರಾತ್ರಿ 1-2 ಗಂಟೆ ಬರ್ತಾ ಇರ್ತಾರೆ, ಇದು ಬಂದಾಗಬೇಕಿತ್ತು, ಇದು ಬಂದಾಗಬೇಕು.
ಬಂದಾಗ ಆ ರೀತಿ ಆಗ್ಬಾರ್ದು.
ಸುತ್ತಾಡೋದು ಎಲ್ಲಿ ಬೇಕು ಸುತ್ತಾಡ್ತಾರಂತ ಸುತ್ತಾಡಬಾರ್ದು, ಯಾವ ಯಾವ ಸ್ಥಳದಲ್ಲಿ ಏನಿತ್ತು ಗೊತ್ತಾಗೋದಿಲ್ಲ, ಅದು ಬಂದಾಗಬೇಕು.
ಅಕ್ರಮ
ತನಿಖೆ ಮಾಡಿದ್ರೆ ರೆಸ್ಟೋರೆಂಟ್ಗಳಿಗೆ ಪರವಾನಗಿ ಇಲ್ಲ.
ಮತ್ತು ಅದ್ರ ಬಗ್ಗೆ ಹೆಂಗೆ ನೀವು ಪ್ರವಾಸೋದ್ಯಮ ಬೆಳೆಸ್ತಾರೆ?
ನಾವು ಈಗ DS ಅವ್ರಿಗೆ ಮನವಿ ಕೊಟ್ಟಿವಿ, ಅದು ಮುಂದೆ ದಿನಗಳಲ್ಲಿ ಅದು ನೋಡಲ್ಪ ಇನ್ನೂ ಉಗ್ರವಾದ ಹೋರಾಟ ಮಾಡ್ತಾರೆ ನಾವು ಅದ್ರ ಬಗ್ಗೆ.
ಸ್ವಲ್ಪ ಸರಿ ಫೋಟೋ ತಕ್ಕ.
ಗಂಗಾವತಿ ವಿಶ್ವವಿಖ್ಯಾತ ಆಂಜನೇಯನ ಹುಟ್ಟಿದ ಕಿಷ್ಕಿಂದ ಜಿಲ್ಲೆ ಅಂತ ನಾವು ಇನ್ನು ಮುಂದೆ ಹೋರಾಟ ಇದೆ. ಕಿಷ್ಕಿಂದ ಕಾಂಡ ಮಹಾಭಾರತದ ವಿಶೇಷವಾದ ಒಂದು ಸ್ಥಾನಮಾನ ಇದೆ, ಹನುಮ ಹುಟ್ಟಿದ ನಾಡಂತೇಳಿ. ಈ ಆಂಜನೇಯ ಹುಟ್ಟಿದ ನಾಡಿಗೆ, ಆಂಜನೇಯ ಬೆಟ್ಟಕ್ಕೆ ನಾನಾ ದೇಶಗಳಿಂದ, ನಾನಾ ಭಾರತ ದೇಶದ ನಾನಾ ರಾಜ್ಯದಿಂದ ಅನೇಕ ಪ್ರವಾಸಿಗರು ಬರ್ತಾರೆ. ಇದು ಒಂದು ಸುಂದರವಾದ ಕಾಂಡ ಅಂತೇಳಿ ರಾಮಾಯಣದಲ್ಲಿ ಉಲ್ಲೇಖ ಇದೆ. ಅದೇ ರೀತಿ ವಿದೇಶಿಯರು ಮತ್ತು ನಮ್ಮ ಭಾರತೀಯರು ಬರ್ತಾರೆ. ಇಲ್ಲಿ ಬರ್ತಕ್ಕಂಥ ಕೆಲವೊಂದು ರೆಸಾರ್ಟ್ಗಳು ನಮ್ಮ ಪ್ರವಾಸೋದ್ಯಮ ಬೆಳಿಬೇಕಂದ್ರೆ ರೆಸಾರ್ಟ್ಗಳು ಮುಖ್ಯ. ನಾವು ರೆಸಾರ್ಟ್ಗಳು ಬೇಕಂತ ಹೇಳ್ತೀವಿ ಪ್ರವಾಸೋದ್ಯಮ ಇಲಾಖೆ ಬಳಕ. ಅದೇ ರೀತಿ ರೆಸಾರ್ಟ್ಗಳಲ್ಲಿ ಅನೈತಿಕ ಚಟುವಟಿಕೆ ನಡಿಬಾರ್ದು. ಗಾಂಜಾ ಅಫೀಮ ಬಂದಾಗಬೇಕು. ಅದೇ ರೀತಿ ಗುಡ್ಡು ಘಾಟ್ಗಳಲ್ಲಿ ಇದು ಕೆಲವೊಂದು ಇಸ್ಪಟ್ಟಾಡ್ತಾರೆ, ಅದು ಬಂದಾಗಬೇಕು. ಮೊನ್ನೆ ಇಸ್ರೇಲ್ ಮೇಲೆ ಅತ್ಯಾಚಾರ ಆಗಿ ಕೆಲವೊಂದು ಒಡಿಶಾ ಇದ್ರ ಮೇಲೆ ನದಿಗೆ ಬಿದ್ದು ಕೇಸಿ ತೆರಳಿ ಕೇಸಿ ಕೊಲೆ ಆಗಿದೆ. ಇದು ನಮ್ಮ ಕಿಷ್ಕಿಂದ ಭಾಗಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳ್ಕೊಂಡು ಬಯಸ್ತೀನಿ. ಯಾಕಂದರೆ ಈ ಭಾಗ ಅತಿ ಸುಂದರವಾದ ರಾಮಾಯಣದಲ್ಲಿ ವರ್ಣನೆ ಮಾಡಿದ್ದಾರೆ. ಯುವಕರು ಇತ್ತೀಚೆಗೆ ದಾರಿ ತಪ್ಪಕತ್ತಾರೆ. ಯಾಕಂದರೆ ನಗರದಲ್ಲಿ ಮತ್ತು ಹಳ್ಳಿಗಳಲ್ಲಿ ಅತಿ ಹೆಚ್ಚಾಗಿ ವಿರಳವಾಗಿ ಗಾಂಜಾ ಅಫೀಮು ಸಿಗಕತ್ತೈತೆ. ಇದು ಪೊಲೀಸ್ ಇಲಾಖೆಗಳು ಗಮನಕ್ಕೂ ಇದೆ, ಆದರೆ ಇದು ತಡೆಗಟ್ಟಲೇಬೇಕು ಇದನ್ನು. ಇದರಿಂದ ಹೆಚ್ಚಾಕತ್ತವೆ ಅದು. ಯಾಕಂದರೆ ಅವ್ರು ಗಾಂಜಾ ಹೊಡೆದ ಮದ್ದಿನಲ್ಲಿ ಏನು ಮಾಡ್ತಾರೋ ಯುವಕರಿಗೆ ಖಬರೇ ಇಲ್ಲ. ಇದು ಅತಿ ಗಂಗಾವತಿ ಅದು ಹೆಚ್ಚಾಗಿದೆ. ಇದು ಪೊಲೀಸರಿಗೆ ತಡೆಗಟ್ಟಬೇಕು. ಅದೇ ರೀತಿ ಮಾನ್ಯ DS ಸಾಹೇಬ್ರ ಮುಖಾಂತರ ಮಾನ್ಯ ಗೃಹ ಮಂತ್ರಿಗಳು ಒಂದು ಮನವಿ ಮಾಡಿಕೊಳ್ತೇವೆ. ಇಲ್ಲಿ ಜನಸಂಖ್ಯೆಗಳ ಆಧಾರದ ಮೇಲೆ ಗಂಗಾವತಿಗೊಂದು ರೂರಲ್ ಪೊಲೀಸ್ ಸ್ಟೇಷನ್ ಮತ್ತು ಆನಗುಂದಿ ಭಾಗಕ್ಕೊಂದು ರೂರಲ್ ಸ್ಟೇಷನ್ ಬೇಕು. ಯಾಕೆ ಆವಾಗ ಅಪರಾಧ ತಡೆಗಳು ಕಡಿಮೆ ಆಗ್ತಾವೆ. ಮತ್ತು ಗಂಗಾವತಿ ನಗರದಲ್ಲಿ ಕೂಡ ಎರಡು ಆಗಬೇಕು ನಗರ ಪೊಲೀಸ್ ಸ್ಟೇಷನ್. ಎರಡಾದ್ರೆ ಮಾತ್ರ ಅಪರಾಧ ತಡೆಗಳು ಕಡಿಮೆ ಆಗ್ತಾವೆ. ಜನಸಂಖ್ಯೆ ಹೆಚ್ಚಾಗಿದೆ, ಇಲ್ಲಿ ಪೊಲೀಸ್ ಇಲಾಖೆ ಸಿಬ್ಬಂದಿ ಕಡಿಮೆ ಇದೆ. ಎಲ್ಲಿ ಏನು ನಡೀತೀವಿ ಅಂತ ಕೆಲವೊಂದು ವಿಷಯ ಪೊಲೀಸ್ ಇಲಾಖೆ ಗೊತ್ತಾಗೋದಿಲ್ಲ.
ಎರಡೆರಡು ಪೊಲೀಸ್ ಸ್ಟೇಷನ್ ಆದಾಗ ಅವರು ಒಂದು ಅವ್ರದ್ದೇ ಆದ ಒಂದು ಇಲಾಖೆಯ ಬಂದೋಬಸ್ತಿಯಲ್ಲಿ ಅಪರಾಧ ತಡೆಗಟ್ಟಲು ಸಾಧ್ಯ ಆಗ್ತತೆ. ಮೊನ್ನೆ ಗೃಹ ಮಂತ್ರಿಗಳಿಗೆ ನಾನು ಮನವಿ ಮಾಡಿಕೊಳ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ದಯವಿಟ್ಟು ನಮ್ಮ ಭಾಗಕ್ಕೆ, ಗಂಗಾವತಿ ಭಾಗಕ್ಕೆ ಎರಡೆರಡು ರೂರಲ್ ಪೊಲೀಸ್ ಸ್ಟೇಷನ್, ಎರಡು ನಗರ ಪೊಲೀಸ್ ಸ್ಟೇಷನ್ ಅತಿ ಶೀಘ್ರದಲ್ಲಿ ಆಗಬೇಕು. ಮತ್ತು ಅನೈತಿಕ ಚಟುವಟಿಕೆಗಳು ಏನು ನಡೀತೇವೆ ಬಂದ್ ಆಗಲೇಬೇಕು. ಗಾಂಜಾ ಅಫೀಮು ಎಲ್ಲೆಲ್ಲಿ ಸಿಗ್ತಾವ ಅವೆಲ್ಲ ಸಂಪೂರ್ಣ ಬಂದ್ ಆಗಬೇಕು. ಏನು ಕಠಿಣ ಇಸ್ರೇಲ್ ಮಹಿಳೆ ಮೇಲೆ ಅತ್ಯಾಚಾರ ಆಗಿದೆ ಮತ್ತು ಒಂದು ಕೊಲೆ ಆಗಿದೆ, ಆರೋಪಿಗಳನ್ನೇ ಅವರಲ್ಲಿ ಬಂಧಿಸಿದ್ದಾರೆ, ಅವರಿಗೆ ಕಠಿಣವಾದ ಶಿಕ್ಷೆ ಆಗಲೇಬೇಕು. ಮತ್ತು ಮುಂದೆ ಒಂದು ಹೋಳಿ ಹಬ್ಬ ಇದೆ. ಹೋಳಿ ಹಬ್ಬದ ಎಲ್ಲೆಲ್ಲಿ ನಮ್ಮ ಹಿಂದೂ ಸಂಪ್ರದಾಯ ಅಂತ ಹೋಳಿ ಹಬ್ಬಕ್ಕೆ ನದಿಗಳು ಹೋಗ್ತಾರೆ, ಅದು ಗೊತ್ತು ಸುರಕ್ಷಿತವಾಗಿ ರಕ್ಷಣೆ ಮಾಡಬೇಕು. ಎಲ್ಲಿ ಸಿಬ್ಬಂದಿಗಳು ಹಾಕಿಸಿ ಈಜಲ್ಲಿ ಮತ್ತು ಓದಲ್ಲಿ ಅಂತ ಎಲ್ಲರಿಗೆ ಪ್ರವಾಸಿಗಳಿಗೆ ಬಂದಂಥ ಒಂದು ಹೋಳಿ ಹಬ್ಬ ತಂಡಗಳು ಅವರಿಗೆ ರಕ್ಷಣೆ ಕೊಡಬೇಕು. ಈ ಘಟನೆ ಮರುಕಳಿಸಬಾರ್ದು ಅಂತೇಳಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಮಾಡಿಕೊಳ್ತೇನೆ. ನೋಡ್ರಿ, ರೆಸ್ಟೋರೆಂಟ್ಗಳು ನಮ್ಮ ಭಾಗಕ್ಕೆ ಬೇಕಂತ ಹೇಳಕತ್ತೀವಿ ನಾವು. ಅವ್ರು ಯಾವ ಇದನ್ನು ಅವ್ರ ಮ್ಯಾಗ ವ್ಯಕ್ತಿಗೆ ಇದಿಲ್ಲ ನಮ್ಮದು. ಅದು ಹಂಗಂತ ಅನೈತಿಕ ಚಟುವಟಿಕೆಗಳು ತಾಣಾಗಬಾರ್ದು. ಇದು ಪವಿತ್ರವಾದ ಆಂಜನೇಯ ಹುಟ್ಟಿದ ನಾಡು. ಹೆಂಗೆ ತಿರುಪತಿಯಾಗ ಧರ್ಮಸ್ಥಳದಾಗ ಕೆಲವೊಂದು ತಗರಿ ನೀವು ಇಷ್ಟು ದೂರ ಅಂತ ಕೆಲವೊಂದು ಮದ್ಯಪಾನ ಅಂಗಡಿಗಳು ದೂರ ಇರ್ತಾವ, ಮಾಂಸದ ಅಂಗಡಿ ಇರ್ತಾವ. ಅದೇ ಅಯೋಧ್ಯೆ ತಗರಿ, ಅಯೋಧ್ಯೆ ಅಷ್ಟು ಪವಿತ್ರ ಸ್ಥಾನ ಇದು ಆಂಜನೇಯ ಬೆಟ್ಟ, ಇದಕ್ಕೆ ಯಾಕೆ ಮಾಡಬಾರ್ದು?
ಅಲ್ಲ, ಈ ರೀತಿ ಘಟನೆ ನಡೆದಾಗ ರೆಸಾರ್ಟ್ನವರು ಅವ್ರಿಗೆ ಕಾಳಜಿ ಇರೋದಿಲ್ಲ ಅಂತ ಹೇಳ್ತೀರಾ?
ಕಾಳಜಿ ಇರ್ತೈತೆ, ಆದ್ರೆ ಮೈ ಮರಿತಾರ. ಕಾನೂನು ನಮಗೆ ಏನು ಮಾಡ್ತೈತೆ ಅಂದ್ರೆ ಭಯ ಇಲ್ಲ ಅವರಿಗೆ. ಆ ಭಯ ಮಾಡ್ಬೇಕಂದ್ರೆ ಕಾನೂನು ಗಟ್ಟಿಯಾಗಿ ನಿಲ್ಬೇಕು. ಯಾರೇ ಅಪರಾಧ ಮಾಡಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು,
ಅನುಮಾನ ಬಂದಂಥ ವ್ಯಕ್ತಿಗಳಿಗೆ ಸ್ವಲ್ಪ ಆ ಕಡೆಗೆ ಬಿಡಬಾರ್ದು ಅಂತ ಹೇಳ್ತಾರೆ ನೀವು.
ವ್ಯಕ್ತಿ ಬರೋದು ಬಿಡಬಾರ್ದು ಅಂತ ನಮ್ಮ ಕರ್ನಾಟಕ ರಕ್ಷಣೆ ಇದು.
ರೈಟ್, ಒಂದು ನಿಮಿಷ.
ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾಗಿ ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಹನುಮನ ಹುಟ್ಟಿದ ನಾಡಿನಲ್ಲಿ ಒಂದು ಸಣಾಪುರದ ಪ್ರದೇಶದಲ್ಲಿ ಏನು ಅಹಿತಕರ ಘಟನೆ ಆಗಿದೆ, ಆ ಘಟನೆಗೆ ಖಂಡಿಸೋದ್ರ ಜೊತೆಗೆ ಅವರು ಇಲಾಖೆ ಮತ್ತು ಪೊಲೀಸ್ ಇಲಾಖೆಯವರು ಸೂಕ್ತ ರಕ್ಷಣೆಯನ್ನು, ಸೂಕ್ತ ಕಾನೂನನ್ನು ಏನು ಕ್ರಮ ಕೈಗೊಳ್ಳಬೇಕಂತ ಹೋರಾಟ ಮಾಡ್ತಿದ್ದಾರೆ. ಅದಕ್ಕೆ ಸಂಪೂರ್ಣವಾದ ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಂಬಲ ಇದೆ. ಅದರ ಜೊತೆಗೆ ಈಗಾಗಲೇ ಹೇಳಿರುವಂತೆ ಇದು ಹನುಮ ಹುಟ್ಟಿದ ನಾಡು ಅಂತಂದರೆ ಕೇವಲ ಒಂದು ಗಂಗಾವತಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ ಸೀಮಿತ ಇಲ್ಲ. ಇದು ದೇಶ ವಿದೇಶಿಗಳಿಗೆ ಖ್ಯಾತಿಯನ್ನು ಪಡೆದಿರುವಂಥ ಸ್ಥಳ. ಇಡೀ ಇಂಥ ಒಂದು ಧಾರ್ಮಿಕ ಮತ್ತು ಪವಿತ್ರ ಸ್ಥಳದಲ್ಲಿ ಏನು ಅಹಿತಕರ ಘಟನೆಗಳು ನಡೀತಾ ಇದ್ದಾವೆ, ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡೋದಾಗಲಿ, ಲೈಂಗಿಕ ಕಿರುಕುಳ ಕೊಡುವಂಥದ್ದಾಗಲಿ, ವಿದೇಶಿಗರ ಮೇಲೆ ಅಕ್ರಮ ಮಾಡೋದಾಗಲಿ, ರಾಬರಿ ಮಾಡೋದಾಗಲಿ, ಇಂಥ ಯಾವ ಘಟನೆಗಳು ಆ ಪ್ರದೇಶದಲ್ಲಿ ನಡಿಬಾರ್ದು. ಜೊತೆಗೆ ಈಗಾಗಲೇ ರೆಸಾರ್ಟ್ಗಳಿಗೆ ಸರ್ಕಾರನೇ ಅನುಮತಿ ಕೊಡ್ತು. ರೆಸಾರ್ಟ್ಗಳು ನಡೆಸಬೇಕಾದ್ರೂ ತನ್ನದೇ ಆದಂಥ ನಿಯಮ ನಿಬಂಧನೆಗಳಿರ್ತವೆ. ಅವುಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದರೆ ಇಂಥ ಅಹಿತಕರ ಘಟನೆಗಳು ಆಗೋದಿಲ್ಲ. ಅವ್ರು ಪಾಲಿಸದೇ ಇದ್ದರೆ ಏನು ಪೊಲೀಸ್ ಇಲಾಖೆ ಇದೆ, ಅವು ಪಾಲಿಸುವಂಥ ಕಠಿಣ ಕ್ರಮಗಳನ್ನು ತೆಗೆದುಕೊಂಡು ಪಾಲಿಸುವಂಥ ಮಾಡಿದ್ರೆ ಇದು ಆಗೋಲ್ಲ. ಈ ಘಟನೆ ಕೇವಲ ನಮ್ಮ ಹನುಮನಾಡಿಗೆ ಅಷ್ಟೇ ಅಲ್ಲ, ನಮ್ಮ ರಾಜ್ಯಕ್ಕೆ ಅಷ್ಟೇ ಅಲ್ಲ, ನಮ್ಮ ದೇಶನೇ ತಲೆ ತಗ್ಗಿಸುವಂಥ ವಿಚಾರ. ಯಾಕಂದರೆ ಇದು ವಿಶ್ವವಿಖ್ಯಾತ ಪ್ರದೇಶ ನಾಡು ಆಗಿರೋದ್ರಿಂದ ವಿದೇಶಿಗರು, ಪರರಾಜ್ಯದವರು, ಪರದೇಶದವರು ಎಲ್ಲರೂ ಇಲ್ಲಿ ಆಗಮಿಸ್ತಿರ್ತಾರೆ. ಇವತ್ತು ಅವರ ಒಂದು ಆಧ್ಯಾತ್ಮಿಕವಾಗಲಿ ದೈವಾತ್ಮಿಕವಾಗಲಿ ಅವ್ರು ಬಂದು ತಮ್ಮ ಒಂದು ದರ್ಶನದ ಜೊತೆಗೆ ಸಂತೋಷವನ್ನು ಕಳೆಯಕ್ಕಾಗಿ ಬಂದಿರ್ತಾರೆ. ಅವರು ನಮ್ಮ ಸೋದರರಂತೆ ನೋಡಿಕೊಳ್ಳುವಂಥ ಕರ್ತವ್ಯ ಈ ನಾಡಿನ ಪ್ರತಿಯೊಬ್ಬರ ಜವಾಬ್ದಾರಿ ಆಗಿರುತ್ತೆ. ಅಂಥ ಏನು ದುಷ್ಕರ್ಮಿಗಳಿರ್ತಾರಲ್ಲ, ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ಜೊತೆಗೆ ಅವ್ರಿಗೆ ಕಠಿಣ ಕ್ರಮಗಳನ್ನು ತೆಗೆದುಕೊಂಡಾಗ ಮಾತ್ರ ಆ ಒಂದು ಪರಿಣಾಮ ಬೇರೆಯವರ ಮೇಲೆ ಬೀಳುವುದರಿಂದ ಇಂಥ ಒಂದು ಕೃತ್ಯಗಳನ್ನು ಮಾಡಬಾರ್ದು ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಒಂದು ಭಯ ವಾತಾವರಣ ಇತ್ತು. ಹಾಗಾಗಿ ಇದನ್ನು ಪರಿಷತ್ತು ಖಂಡಿಸ್ತಾ ಘಟನೆಯನ್ನು ಮುಂದೆ ಇಂಥ ಘಟನೆಗಳು ನಡ್ಕೊಂಡು ಹೋಗದಂತೆ ಇಲಾಖೆ ಮತ್ತು ಸಾರ್ವಜನಿಕರು, ರೆಸಾರ್ಟ್ ಮಾಲೀಕರು ಭಾಳ ಕಾಳಜಿಯನ್ನು ವಹಿಸಬೇಕಂತಂದು ಈ ಮೂಲಕ ಆಗ್ರಹಿಸ್ತೀವಿ.
ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಾಗೂ ಪಂಪಣ್ಣ ನಾಯಕರು, ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯಕರ ನೇತೃತ್ವದಲ್ಲಿ ಮಹಿಳೆಯರಿಗೆ ರಕ್ಷಣೆಗೋಸ್ಕರ ನಾವು ಕೇಳೋ ಪರಿಸ್ಥಿತಿ ನಮ್ಮ ದೇಶ ವಿದೇಶಗಳಲ್ಲಿ ಬಂದಿದೆ. ಯಾಕಂದ್ರೆ ಮಹಿಳೆಯರು, ತಾಯಂದಿರು, ಅಕ್ಕಂದಿರು ಎಲ್ಲ ಹೋರಾಡ್ತಿದ್ದಾರೆ. ಅವರು ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಗಳು ಅಂತಂದೇಳಿ ಭಾವಿಸಿ ರೂಪಿಸಿಕೊಳ್ಳುವ ಜೊತೆಗೆ ಈಗ ಏನಾಗಿದೆ ಅಂದರೆ, ನಮ್ಮ ಭಾಗದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲೇ ಭಾಗದಲ್ಲಿ ಸ್ಪೆಸಿಫಿಕ್ಕಾಗಿ ಗಂಗಾವತಿ ಕಾರಟಗಿಯಲ್ಲಿ ಗಾಂಜಾ, ಅಫೀಮು, ಮಟ್ಕ ಈ ಥರ ಮಕ್ಕಳುಗಳು ಬಲಿ ಆಗ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ. ಯಾಕಂದರೆ ದೇಶ ವಿದೇಶದಿಂದ ಅಂಜನಾದ್ರಿಯನ್ನು ನೋಡಲಿಕ್ಕೆ ಸಾಕಷ್ಟು ಜನ ಬರ್ತಾರೆ, ಮಂತ್ರಿಗಳಿಂದ ಸಹಿತ ಬರ್ತಾ ಇದ್ದಾರೆ. ಆದರೆ ಒಂದು ಮಹಿಳೆಗೆ ಈ ಥರ ಆದಾಗ ನಾವು ಕೂಡ ಹೋಗ್ಲಿಕ್ಕೆ ಭಯ ಪಡೋ ಪರಿಸ್ಥಿತಿಯಲ್ಲಿ ನಮ್ಮ ಸರ್ಕಾರ ಇಲ್ಲಿ ನಿಂತಿದೆ. ಆದ್ರೆ ಪೊಲೀಸ್ ಇಲಾಖೆ ಅವ್ರು ಎಷ್ಟೇ ಕಾನೂನು ರೀತಿ ಅವ್ರು ತಗೊಂಡ್ರು ಕೂಡ ಅವ್ರಿಗೆ ಒತ್ತಡ ಬರಬಾರ್ದು, ರಾಜಕೀಯ ಒತ್ತಡನೂ ಬರಬಾರ್ದು. ಅವ್ರಿಗೆ ಒತ್ತಡ ಇಲ್ದಾನೆ ಕೊಟ್ರಂದ್ರೆ ಯಾರಿಗೇನೋ ಒಬ್ರಿಗೆ ತಕ್ಕ ಶಿಕ್ಷೆ ಆಯ್ತು ಅಂದ್ರೆ ಈ ಥರ ಘಟನೆಗಳು ಮರುಕಳಿಸಲ್ಲ ಅಂತ ನಾನು ಕೇಳ್ಕೊಳ್ತೇನೆ. ಇದು ಇಷ್ಟೇ ಇಲ್ಲಿಗೆ ನಿಲ್ಲಲ್ಲ, ಇದೇ ರೀತಿ ಆದ್ರೆ ಕೂಡ ನಾವು ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಸೇರಿ ಇದನ್ನ ನಾವು ಖಂಡಿಸ್ತೀವಿ, ಇದಕ್ಕೆ ನ್ಯಾಯ ಸಿಗೋತನ ಹೋರಾಟ ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದ್ರೆ ತಕ್ಷಣವೇ ನಮ್ಮ ಪಂಪಣ್ಣ ಅವರ ನೇತೃತ್ವದಲ್ಲಿ ನಾವು ಕೈಗೆ ತಗೊಂಡಿವಿ ಇದನ್ನ. ಯಾಕಂದ್ರೆ ಇವತ್ತು ದೇಶದ ವಿದೇಶಿ ಮಹಿಳೆಯಲ್ಲಿ ಆದಾಗ ನಮ್ಮನ್ನು ಯಾಕೆ ಆಗ್ಬಾರ್ದು? ಯಾಕಂದ್ರೆ ಓಡಾಡ್ಲಿಕ್ಕೆ ಹೆಣ್ಮಕ್ಳು ಭಯ ಪಡ್ತಾರೆ. ಈಗ ಮನೆಯಲ್ಲೇ ಹೇಳಿ ಏನೋ ಕಳ್ಸಿರ್ತಾರೆ, ಬರ್ತಿರ್ತಾರೆ, ಅವ್ರು ಕೂಡ ರಕ್ಷಣೆ ಇಲ್ಲ, ಭಯದ ವಾತಾವರಣದಲ್ಲಿ ನಾವು ಅಡ್ಡಾಡೋ ಪರಿಸ್ಥಿತಿ ಆಗ್ಬಾರ್ದು. ಪ್ರತಿಯೊಬ್ಬರು ಧೈರ್ಯವಾಗಿ ನಮ್ಮ ಪ್ರವಾಸ ತಾಣಗಳನ್ನ ನೋಡ್ಲಿಕ್ಕೆ ಅನುಕೂಲ ಮಾಡ್ಕೊಡೋಕು ಈಗ ಇಲಾಖೆ ಕೂಡ ಅದನ್ನ ಇದು ಮಾಡ್ಕೊಂತ ಕೇಳ್ಕೊಂತ ನಮಸ್ಕಾರ.
ಹೆಣ್ಮಕ್ಳು ಹೊರಗೆ ಬರ್ಬೇಕಂದ್ರೆ ಸ್ವಲ್ಪ ಭಯ ಪಡ್ತಾರೆ. ಅಂಥದ್ರಲ್ಲಿ ಪ್ರವಾಸಕ್ಕೆ ಹೋಗ್ಬೇಕಂದ್ರೆ ಸ್ವಲ್ಪ ಜೊತೆ ಮ್ಯಾಗ ಹೋಗ್ತಾ, ಆದರೂ ಜೊತೆಗಿದ್ರೂ ಇಂಥ ಅತ್ಯಾಚಾರ ಮಾಡ್ಯಾರಂದ್ರೆ ಸ್ವಲ್ಪ ಹೆಣ್ಮಕ್ಳಿಗೆ ಸಪೋರ್ಟ್ ಬೇಕಾಗುತ್ತೆ. ಹಂಗಾಗಿ ಪೊಲೀಸರಾತು, ನಮ್ಮ ಸಹೋದರರಾತು, ಎಲ್ಲರೂ ಕೂಡಿ ಸಪೋರ್ಟ್ ಮಾಡಿ ಯಾವುದೇ ರೀತಿ ಈ ಥರ ಅತ್ಯಾಚಾರ ಆಗಲಾರ್ದಂತಾಗ ಮಾಡಿದರೆ ಸರಿ, ಇಲ್ಲಿದ್ರಪ್ಪ ಅಂದ್ರೆ ನಾವು ದೊಡ್ಡ ಹೋರಾಟನ ಮಾಡ್ತೀವಿ ಅಂತ ಹೇಳ್ತೀನಿ.
ಇಲ್ಲಿವರೆಗೂ ಏನು ಒಂದು ಘಟನೆಯನ್ನು ಕುರಿತು ಸವಿಸ್ತಾರವಾಗಿ ನಮ್ಮ ಪಂಪಣ್ಣ ನಾಯಕರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಾವು ಕೂಡ ಆ ಒಂದು ಘಟನೆಗೆ ನಾವು ಖಂಡನೆ ಇದೆ ನಮ್ಮದು. ಯಾಕಂದರೆ ದೇಶ ವಿದೇಶಗಳಿಂದ ಬರ್ತಕ್ಕಂಥ ಪ್ರವಾಸಿಗರಿಗೆ ನಾವು ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥದ್ದು ಮೊದಲನೇ ಆದ್ಯ ಕರ್ತವ್ಯ ನಮ್ಮದು. ಅವ್ರನ್ನ ನಾವು ಸಹೋದರರಂತೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಇದೆ. ಹಾಗಾಗಿ ಇಲ್ಲಿ ಜನಗಳು ಇಲ್ಲಿಯ ಒಂದು ಏನು ಯಾವುದೋ ಒಂದು ಅಹಿತಕರ ಘಟನೆಯ ಸಂಬಂಧಪಟ್ಟಂತೆ ಆ ಘಟನೆ ಏನಾಗಿದೆ ಅಂದರೆ ಇಡೀ ಪ್ರಪಂಚದಾದ್ಯಂತ ಎಲ್ಲ ಬಹಳಷ್ಟು ಸುದ್ದಿಯನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಯಾಕಂತಂದರೆ ರಾಮರಾಜ್ಯದ ಕನಸು ಕಂಡಿರ್ತಕ್ಕಂಥ ನಾಡು ನಮ್ಮದು. ಅವತ್ತು ರಾಮಾಯಣದ ಒಂದು ಕುರುಹುಗಳು ಇಲ್ಲಿ ಸಿಕ್ಕಿದಾವಂತಂದರೆ ಕಿಷ್ಕಿಂದ ಭಾಗದಲ್ಲಿ. ಹಾಗಾಗಿ ಆ ಒಂದು ಧಾರ್ಮಿಕ ಭಾವನೆಯನ್ನು ಇಟ್ಕೊಂಡು ಈ ಪ್ರದೇಶಕ್ಕೆ ಬರ್ತಕ್ಕಂಥ ದೇಶ ವಿದೇಶಗಳ ಒಂದು ಪ್ರವಾಸಿಗರ ತಾಣ ಆಗಿರ್ತಕ್ಕಂಥದ್ದು, ಇಲ್ಲಿನ ಸಾಮಾನ್ಯ ಜನರು ಬದುಕಲಿಕ್ಕೆ ಒಂದು ದಾರಿ ಆಗಿರ್ತಕ್ಕಂಥ ಒಂದು ಪ್ರದೇಶ ಆಗಿರೋದ್ರಿಂದ ಇಂಥ ಘಟನೆಗಳಿಂದ ಏನಾಗ್ತಿದೆ ಅಂತಂದರೆ ದೇಶ ವಿದೇಶಗಳಿಂದ ಬರ್ತಕ್ಕಂಥ ಪ್ರವಾಸಿಗರ ಸಂಖ್ಯೆ ಕಡಿಮೆ ಆಗ್ತಿದೆ. ಅದು ಕಡಿಮೆ ಆದಾಗ ಏನಾಗ್ತಿದೆ, ಬಹಳಷ್ಟು ಮತ್ತೆ ಬಡತನದ ರೇಖೆಯಲ್ಲಿ ನಮ್ಮ ಈ ಭಾಗ ಹೋಗ್ಲಿಕ್ಕೆ ಸಾಧ್ಯ ಆಗ್ತಿದೆ. ಹಾಗಾಗಿ ಇಂಥ ಒಂದು ವ್ಯವಸ್ಥೆ ಘಟನೆಗಳನ್ನು ಖಂಡಿಸಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರು ತಪ್ಪಿತಸ್ಥರು ಸಿಗ್ತಾರೆ ಅವ್ರಿಗೆ ಕಠಿಣವಾದ ಶಿಕ್ಷೆಯನ್ನು ಒದಗಿಸಿದಾಗ ಮುಂದೆ ಆಗ್ತಕ್ಕಂಥ ಘಟನೆಗಳು ಸಂಭವಿಸಲ್ಲ ಮತ್ತು ಅವರಿಗೊಂದು ರಕ್ಷಣೆ ಇದೆ ಅಂತಂದರೆ ಬಹಳ ಧೈರ್ಯವಾಗಿ ನಮ್ಮ ಈ ಪ್ರದೇಶಕ್ಕೆ ಬರ್ತಾರೆ. ಯಾಕಂದರೆ ಬಿಸಿಲು ನಾಡು ಅಂತ ನಾವು ಕರಿತೀವಿ. ಆ ನಾಡು ಏನಾಗಿದೆ ಅಂದರೆ ಬಹಳಷ್ಟು ಈ ಒಂದು ಭಾಗ ಹಿಂದುಳಿಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದಾಗ್ತಿದೆ. ಅದನ್ನು ಮರೆಮಾಚಿ ಬರ್ತಕ್ಕಂಥ ಪ್ರವಾಸಿಗರಿಗೆ ನಾವು ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥ ಆದ್ಯ ಕರ್ತವ್ಯ ಆಗಿದೆ. ಹಾಗಾಗಿ ಅಂತ ರಕ್ಷಣೆಯ ರೂಪದಲ್ಲಿ ಆದರೂ ಕೂಡ ನಮ್ಮ ಪ್ರವಾಸ ತಾಣ ಬೆಳೀಲಿ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಇನ್ನು ಮುಂದೆ ಆ ಘಟನೆಗಳು ಆಗಲಾರ್ದಂತೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಂಥ ಯಾರು ಶಿಕ್ಷಣ ಒಳಪಡಿಸಿದಾಗ ಆ ಘಟನೆಗಳು ಆಗ್ಲಾರ್ದಂಗೆ ಆಗ್ತವೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದಕ್ಕೆ ಸಂಪೂರ್ಣವಾದ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಗಂಗಾವತಿ ವತಿಯಿಂದ ನಮ್ಮದು ಬೆಂಬಲ ಇದೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇವತ್ತಿನ ದಿವಸ ಒಂದು ಮನವಿಯನ್ನು ಸಲ್ಲಿಸಿದ್ದು, ಈ ಬಗ್ಗೆ ನಾವು ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಾನು ಆಶ್ವಾಸನೆ ನೀಡಲಿಕ್ಕೆ.
ಅಣ್ಣ ಅಣ್ಣ ಭಾಳ ಬಂದು.
ಇಲ್ಲ.
ಹಾಂ, ಹೇಳು ಹೇಳು.
ನಮ್ಮ ಗಂಗಾವತಿಯ ಪೊಲೀಸ್ ಇಲಾಖೆ ಈ ಒಂದು ಘಟನೆ ನಡೆದ ತಕ್ಷಣ ಬರೇ 3 ದಿವಸದಲ್ಲಿ ಅಪರಾಧಿಗಳು ಬಂಧಿಸಲು ಯಶಸ್ವಿಯಾಗಿದ್ದಾರೆ.
ಹಿಂದೆ ಬಾಣ.
ನಮ್ಮ ಗಂಗಾವತಿ ಪೊಲೀಸ್ ಇಲಾಖೆ ಮೇಲೆ ಸಂಪೂರ್ಣ ವಿಶ್ವಾಸ ಇದೆ. ಯಾಕಂದರೆ ಯಾವುದೇ ಅಪರಾಧ ಆದರೆ ಅತಿ ಶೀಘ್ರದಲ್ಲಿ ಬಂಧಿಸ್ತಾರೆ. ಆದರೆ ಇನ್ನೊಂದು ನಮ್ಮದು ದುರಂತ ಏನಪ್ಪ ಅಂದರೆ, ಜನಸಂಖ್ಯೆ ಆಧಾರದ ಮೇಲೆ ನಮ್ಮ ಗೃಹ ಮಂತ್ರಿಗಳಿಗೆ ನಮ್ಮ BS ಅವರ ಮುಖಾಂತರ ಮನವಿ ಮಾಡಿಕೊಳ್ತೀವಿ. ಗಂಗಾವತಿಯಲ್ಲಿ 2 ನಗರ ಟೌನ್ ಪೊಲೀಸ್ ಸ್ಟೇಷನ್ ಆಗಬೇಕು ಮತ್ತು ರೂರಲ್ ಸ್ಟೇಷನ್ ಗಂಗಾವತಿಗೆ ಒಂದು ಮತ್ತು ಆನೆಗುಂದಿ ಭಾಗ ಒಂದಾಗಬೇಕು. ಯಾಕಂದರೆ ಇಲ್ಲಿ ಕಳಿವಿಲೆ ಕೆಲವೊಂದು ಗಾಂಜಾ ಅಫೀಮು ಹೆಚ್ಚಾಗಿದೆ, ಬಂದಂಥ ಪ್ರವಾಸಿಗಳಿಗೆ ರಕ್ಷಣೆ ಇಲ್ಲ. ಮತ್ತು ಆಗದ ಗುಡ್ಡು ಗಾಡಿಗಳಲ್ಲಿ ಕೆಲವೊಂದು ಕಳಿವು ಇನ್ಸ್ಪೆಕ್ಟರ್ ಸರ್ ಅದು ಬಂದಾಗಬೇಕು. ಇವೆರಡು ಬಂದಾದರೆ ಅಲ್ಲಿಂದ ಪ್ರವಾಸಿ ತಾಣಗಳಿಗೆ ಒಂದು ರಕ್ಷಣೆ ಆಗ್ತತೆ. ಯಾಕಂದರೆ ನಾನಾ ದೇಶಗಳಿಂದ ಹನುಮ ಹುಟ್ಟಿದ ನಾಡು ಕಿಷ್ಕಿಂಧ ಜಿಲ್ಲಾ ನೋಡೋಕೆ ಬರ್ತಾರೆ, ಪ್ರವಾಸಿ ತಾಣ ಅದು. ನಾವು ರೆಸ್ಟೋರೆಂಟ್ಗಳ ಮೇಲೆ ಯಾವುದೇ ಒಂದು ದೂರಿಲ್ಲ, ರೆಸ್ಟೋರೆಂಟ್ಗಳು ಇರಲಿ, ಅದಿದ್ರೇ ನಮ್ಮ ಪ್ರವಾಸಿ ತಾಣ ಬೆಳೆಯೋದು. ಹಾಗಂತ ಅನೈತಿಕ ಚಟುವಟಿಕೆಗಳು ರೆಸ್ಟೋರೆಂಟ್ಗಳು ಆಗೋದು ಬೇಡ. ಗಾಂಜಾ ಅಫೀಮು ಸಂಪೂರ್ಣವಾಗಿ ಬಂದಾಗಬೇಕು. ಮತ್ತು ಅದೇ ರೀತಿ ಮಹಿಳೆಯರ ರಕ್ಷಣೆ ಬೇಕು, ಅಲ್ಲಿಂದ ಅನೈತಿಕ ಚಟುವಟಿಕೆಗಳು ಬಂದಾಗಬೇಕು. ಹಾಗಂತ ನಾವು ಮಾನ್ಯ DSO ಮನವಿ ಕೊಟ್ಟಿದ್ದೀವಿ, ಗ್ರಾಮ ಮಂತ್ರಿಗಳಿಗೆ ಮನವಿ ಮಾಡ್ತೀವಿ. ಅತಿ ಶೀಘ್ರದಲ್ಲಿ ಗಂಗಾವತಿ ನಗರಕ್ಕೂ ಮತ್ತು ಗ್ರಾಮೀಣಕ್ಕೂ ಎರಡೆರಡು ಸ್ಟೇಷನ್ ಆದರೆ ಅಪರಾಧ ತಡೆಗಟ್ಟಲು ಅನುಕೂಲ ಆಗ್ತತೆ. ಸಿಬ್ಬಂದಿಗಳು ಕೊರತೆ ಇದೆ, ಯಾಕಂದ್ರೆ ಇವರು ರಾಜಕೀಯ ಒಂದು ಒತ್ತಡಕ್ಕೆ ಸಾಬರು ಕೆಲವೊಂದು ಕೇಳಬೇಕಾಗ್ತತೆ. ದಯಮಾಡಿ ಪೊಲೀಸ್ ಇಲಾಖೆಗೆ ಪವರ್ ಕೊಟ್ಟರೆ ಅವ್ರು ರಕ್ಷಣೆ ಮಾಡ್ತಾರಂತ ನಮ್ಮ ವಿಶ್ವಾಸ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.